ಶ್ರೀ ಗುರು ರಾಘವೇಂದ್ರ ನಮಃ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಒಂದು ಜನ್ಮ ರಹಸ್ಯದ ಬಗ್ಗೆ ಅತಿ ಮುಖ್ಯವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಒಂದೆರಡು ನಿಮಿಷಗಳ ಕಾಲ ರಾಘವೇಂದ್ರ ಸ್ವಾಮಿಗಳ ಈ ಒಂದು ವಿಡಿಯೋವನ್ನು ಭಕ್ತಿಯಿಂದ ನೋಡಿ, ಹಾಗೆ ಶ್ರೀ ರಾಘವೇಂದ್ರ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಜಗತ್ತಿನಲ್ಲಿ ಲಕ್ಷಾಂತರ ಜನರ ಜೀವನದಲ್ಲಿ ಅಚ್ಚರಿಗಳನ್ನು ಮೂಡಿಸಿ ಅವರ ಕಷ್ಟ ಕಾರ್ಪಣ್ಯಗಳನ್ನು ನೋವುಗಳನ್ನು ದೂರವಾಗಿಸಿ ಬೇಡಿದ ಎಲ್ಲ ವರಗಳನ್ನು ನೀಡುವ ಕಾಮಧೇನು ಕಲ್ಪವೃಕ್ಷ ಎಂದು ಕರೆಯುವ ನಮ್ಮ ಗುರು ರಾಘವೇಂದ್ರ ಸ್ವಾಮಿಗಳು ಅಪರೋಕ್ಷ ಜ್ಞಾನವನ್ನು ಹೊಂದಿರ್ತಾರೆ. ರಾಘವೇಂದ್ರ ಸ್ವಾಮಿಗಳು ತಮ್ಮ ತಪೋಶಕ್ತಿಯಿಂದ ತಮ್ಮ ಹಿಂದಿನ ಜನ್ಮ ಜನ್ಮಾಂತರಗಳ ರಹಸ್ಯವನ್ನು ಅವರು ನಿಖರವಾಗಿ ತಿಳ್ಕೊಂಡಿರ್ತಾರೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳಿಗೆ ನಾಲ್ಕು ಜನ್ಮಗಳು ಇವೆ ಅಂತ ಹೇಳ್ಬಿಟ್ಟು ಅವರಿಗೆ ಗೊತ್ತಿರುತ್ತೆ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ನಾಲ್ಕು ಜನ್ಮಗಳು ಯಾವುದು ಅಂತಂದರೆ, ಅದರಲ್ಲಿ ಮೊದಲನೇ ಜನ್ಮ ಶಂಕುಕರ್ಣ, ಜಗತ್ತಿನ ಸೃಷ್ಟಿಕರ್ತ ನಾರಾಯಣ. ನಾರಾಯಣನ ವೃಕ್ಷ ಸ್ಥಳದಲ್ಲಿ ಕಮಲದ ಹೂವಿನಲ್ಲಿ ಹುಟ್ಟಿದರವೇ ಒಂದು ಬ್ರಹ್ಮದೇವರು. ನಾರಾಯಣರು ಬ್ರಹ್ಮದೇವರನ್ನು ಸೃಷ್ಟಿಸಿದ ನಂತರ ನಾರಾಯಣರು ಬ್ರಹ್ಮದೇವರಿಗೆ ಒಬ್ಬ ಸೇವಕನನ್ನ ನೇಮಿಸಿದರು. ಅವರೇ ಶಂಕುಕರ್ಣ. ಅವರು ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮೊದಲನೇ ಜನ್ಮ ಆಗಿತ್ತು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳವರ ಎರಡನೇ ಅವತಾರ ಅದುವೇ ಭಕ್ತ ಪ್ರಹ್ಲಾದ. ನಿಜವಾದ ಭಕ್ತಿ ಇದ್ದರೆ ದೇವರು ಒಲಿಯುತ್ತಾನೆ ಎನ್ನುವುದು ಜಗತ್ತಿಗೆ ಹೇಳಿದವರು ಭಕ್ತ ಪ್ರಹ್ಲಾದರು. ಭಕ್ತ ಪ್ರಹ್ಲಾದರು ತಮ್ಮಲ್ಲಿ ಅನಂತ ಹಾಗೂ ನಿಷ್ಕಲ್ಮಶ ಭಕ್ತಿಯಿಂದ ನರಸಿಂಹ ದೇವರ ದರ್ಶನವನ್ನು ಪಡೆದರು. ಹಾಗೆ ಶ್ರೀ ನರಸಿಂಹ ದೇವರ ಅವತಾರವನ್ನು ಧರೆಗೆ ಇಳಿಸಿದವರು. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಮೂರನೇ ಅವತಾರ ಅದುವೇ ಬಾಹ್ಲೀಕ ರಾಜ. ದ್ವಾಪರ ಯುಗದಲ್ಲಿ ಭಕ್ತನೊಂದಿಗೆ ಕೃಷ್ಣನ ಪರವಾಗಿ ನಿಂತು ಪಾಂಡವರಿಗೆ ಒಬ್ಬ ರಾಜ ಸಹಾಯ ಮಾಡಿದರು. ಅವರೇ ಬಾಹ್ಲೀಕ ರಾಜ. ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ನಾಲ್ಕನೇ ಅವತಾರ ವ್ಯಾಸರಾಯರು. ಮೈಸೂರಿನ ಕೃಷ್ಣದೇವರಾಯರಿಗೆ ಒಂದು ವಿಚಿತ್ರ ದೋಷ ಉಂಟಾಗುತ್ತೆ, ಅದುವೇ ಕುಹು ದೋಷ. ಈ ಕುಹು ದೋಷದಿಂದಾಗಿ ಸಾಮ್ರಾಜ್ಯವು ಒಂದು ಅವನತಿಗೆ ಕಾರಣವಾಗ್ಬಿಡುತ್ತೆ. ಹಾಗೆ ಆ ಸಾಮ್ರಾಜ್ಯದಲ್ಲಿ ಅನೇಕ ರೀತಿಯ ಸಮಸ್ಯೆಗಳು ಕೂಡ ಉಂಟಾಗ್ಬಿಡುತ್ತೆ. ಆ ತೊಂದರೆ ಕುಹು ದೋಷವನ್ನು ಪರಿಹಾರವನ್ನು ಯಾರು ಒಂದು ಪರಿಹಾರ ಮಾಡಲಿಕ್ಕೆ ಸಾಧ್ಯ ಆಗ್ತಾ ಇರೋದಿಲ್ಲ. ಆ ಸಮಯದಲ್ಲಿ ಒಬ್ಬ ಯತಿಗಳು ಬಂದು ಚಮತ್ಕಾರವನ್ನು ಮಾಡಿಬಿಡ್ತಾರೆ. ಆ ಚಮತ್ಕಾರದಿಂದ ಸಮಸ್ಯೆ ದೋಷ ಎಲ್ಲವೂ ಕೂಡ ಪರಿಹಾರ ಆಗ್ಬಿಡುತ್ತೆ. ಸಾಮ್ರಾಜ್ಯ ಉಳಿವಿಗಾಗಿ ಉದ್ಭವಿಸಿರುವ ಸಮಸ್ಯೆಗಳನ್ನು ಅವರು ದೂರವಾಗಿಸ್ತಾರೆ.
ಹೀಗೆ ಭೂಮಿ ಮೇಲೆ ಜನಿಸಿ ಜನರಿಗೆ ಭಕ್ತಿ ಮಾರ್ಗ ತೋರಿಸಿ ನಾನಾ ರೀತಿಯ ಪವಾಡಗಳನ್ನು ತೋರಿಸಿದ ಯತಿವರ್ಯರಾದ ವ್ಯಾಸರಾಯರು ಶ್ರೀ ರಾಘವೇಂದ್ರ ಪ್ರಭುಗಳ ನಾಲ್ಕನೇ ಅವತಾರ. ದೇವಲೋಕದಲ್ಲಿ ಒಂದು ಜನ್ಮ, ಭೂಮಿಯ ಮೇಲೆ ಮೂರು ಜನ್ಮ. ಅದರ ನಂತರ ಜನ್ಮವೇ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಜನನ. ನಾಲ್ಕನೇ ಜನ್ಮದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳು ಒಂದು ಅಮೃತವಾದ ಕಳಶವನ್ನು ಕೈಯಲ್ಲಿ ಹಿಡಿದು ದೇವದೂತನಾಗಿ ಒಂದು ಭಕ್ತರ ಸಮಸ್ಯೆಗಳಿಗೆ ಪರಿಹಾರವಾಗಿ ಒಂದು ಜನರ ಕಷ್ಟಗಳಿಗೆ ತಾವು ಇದ್ದೇನೆ ಎಂದು ಎಲ್ಲರ ಸಮಸ್ಯೆಗಳನ್ನು ಅವರು ಪರಿಹಾರವನ್ನು ಮಾಡ್ತಾ ಇದ್ದಾರೆ. ಸ್ನೇಹಿತರೆ, ತಿಮ್ಮಣ್ಣ ಭಟ್ಟರಿಗೆ ಒಂದು ಇಬ್ಬರು ಮಕ್ಕಳು, ಗುರುರಾಜ ಮತ್ತು ವೆಂಕಟಾಂಬ ಅವರ ಹೆಸರು. ವೆಂಕಟನಾಥನು ಸಾವಿರದ ಐನೂರ ತೊಂಬತ್ತೈದನೇ ಇಸ್ವಿನಲ್ಲಿ ಅಂದರೆ ತಮಿಳುನಾಡಿನ ಭುವನಗಿರಿಯಲ್ಲಿ ಜನಿಸ್ತಾರೆ. ಸ್ನೇಹಿತರೆ, ರಾಘವೇಂದ್ರ ಸ್ವಾಮಿಗಳ ನಿಜವಾಗ್ಲೂ ಆವತ್ತಿನಿಂದ ಇವತ್ತಿನವರೆಗೂ ಎಲ್ಲರ ಕೋಟ್ಯಂತರ ಜನರ ಒಂದು ಭಕ್ತರ ಬಾಳಿನಲ್ಲಿ ಆಶಾಕಿರಣ ಆಗಿದ್ದಾರೆ. ರಾಘವೇಂದ್ರ ಸ್ವಾಮಿಗಳು ಏನೆಲ್ಲ ಪವಾಡಗಳ ಮಾಡಿದ್ದಾರೆ ಅದು ತಮ್ಮ ಭಕ್ತರಿಗೆ ಮಾತ್ರವೇ ಗೊತ್ತು. ಸ್ನೇಹಿತರೆ, ಇಷ್ಟೆಲ್ಲ ರಾಘವೇಂದ್ರ ಸ್ವಾಮಿಗಳ ಒಂದು ಜನ್ಮ ಜನ್ಮಾಂತರದ ರಹಸ್ಯಗಳಾಗಿದೆ. ಸಾಕಷ್ಟು ಜನಕ್ಕೆ ಈ ರೀತಿಯ ಜನ್ಮ ಜನ್ಮಾಂತರ ರಹಸ್ಯಗಳು ಗೊತ್ತಿರಬಹುದು, ಆದರೆ ಕೆಲವೊಂದು ಮಾಹಿತಿಗಳು ಕೆಲವರಿಗೆ ತಿಳಿದಿಲ್ಲ ಅನ್ನೋ ಕಾರಣಕ್ಕೆ ಈ ಮಾಹಿತಿಯನ್ನು ನಮ್ಮ ಗುರು ರಾಘವೇಂದ್ರ ಟಿವಿ ಮುಖಾಂತರ ಮತ್ತೆ ತಿಳಿಸಿದ್ದೀವಿ. ಸ್ನೇಹಿತರೆ, ನೀವು ಕೂಡ ರಾಯರ ಭಕ್ತರಾಗಿದ್ದೀರಿ ಅಂತಂದರೆ ನಿಮ್ಮ ಕಷ್ಟಗಳು ಪರಿಹಾರ ಆಗಿಲ್ಲ ಅಂತಂದರೆ ಖಂಡಿತ ಯೋಚನೆ ಮಾಡಬೇಡಿ. ಒಂದಲ್ಲ ಒಂದಿನ ನಿಮ್ಮ ಸಮಸ್ಯೆ ಪರಿಹಾರ ಸಿಕ್ಕೇ ಸಿಗುತ್ತೆ. ರಾಯರು ನಿಮ್ಮ ಜೀವನದಲ್ಲಿ ಅನುಗ್ರಹವನ್ನು ಉಂಟು ಮಾಡೇ ಮಾಡ್ತಾರೆ. ಹಾಗೆ ಸ್ನೇಹಿತರೆ, ಮತ್ತೊಂದು ಮುಖ್ಯ ವಿಚಾರ ಏನಪ್ಪ ಅಂತಂದರೆ ನಮ್ಮ ಗುರು ರಾಘವೇಂದ್ರ ಟಿವಿ ಕಡೆಯಿಂದ ರಾಘವೇಂದ್ರ ಸ್ವಾಮಿಗಳ ನಾಮಲೇಖನ ಪುಸ್ತಕವನ್ನು ಕೊಡ್ತಾ ಇದ್ದೇವೆ. ಒಂದು ಪುಸ್ತಕದಲ್ಲಿ ನೀವು ಐದು ಸಾವಿರಕ್ಕೂ ಹೆಚ್ಚು ಬಾರಿ ನಾಮಲೇಖನವನ್ನು ಬರೀಬೋದು. ಶ್ರೀ ರಾಘವೇಂದ್ರ ಅಂತ ಏನು ನೀವು ಬರಿತೀರಾ, ಒಂದು ಸರಿ ನೀವು ಶ್ರೀ ರಾಘವೇಂದ್ರ ಅಂತ ಬರೆದ್ರೆ ನೀವು ನೂರು ಸಾರಿ ಒಂದು ಮಂತ್ರ ಹೇಳಿದಷ್ಟೇ ನಿಮಗೆ ಪುಣ್ಯ ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಇಂತಹ ಒಂದು ಮಹಾಪುಸ್ತಕವನ್ನು ನಾವು ನಿಮಗೆ ಕೊಡ್ತಾ ಇದ್ದೇವೆ. ಸ್ನೇಹಿತರೆ, ಕೆಳಗಡೆ ವಿಡಿಯೋದಲ್ಲಿ ಏನು ನೋಡ್ತಾ ಇದ್ದೀರಾ, ಈ ಒಂದು ನಂಬರ್ಗೆ ಒಂದು ಎಪ್ಪತ್ತು ರೂಪಾಯಿ ಹಣವನ್ನು ಕಳಿಸಿ ರಾಘವೇಂದ್ರ ಸ್ವಾಮಿಗಳ ನಾಮಲೇಖನ ಪುಸ್ತಕವನ್ನು ನೀವು ಪಡಿಬಹುದು. ಇದರಿಂದ ನಿಮ್ಮ ಎಲ್ಲ ರೀತಿಯ ಕಷ್ಟ ಕಾರ್ಪಣ್ಯಗಳು ಕೂಡ ದೂರ ಆಗಲಿ ಅಂತ ಹೇಳ್ಬಿಟ್ಟು ನಾನು ರಾಯರ ಹತ್ರ ಪ್ರಾರ್ಥನೆಯನ್ನು ಮಾಡ್ಕೊಳ್ತೇನೆ. ಸ್ನೇಹಿತರೆ, ಇನ್ನು ರಾಘವೇಂದ್ರ ಸ್ವಾಮಿಗಳಿಗೆ ಸಂಬಂಧಪಟ್ಟ ಏನೇ ನಿಮಗೆ ಬೇಕು ಅಂತಂದ್ರೂ ಕೂಡ ನಮ್ಮಲ್ಲಿ ಎಲ್ಲವೂ ಕೂಡ ಕೊಡುವಂತಹ ಸಣ್ಣ ಪ್ರಯತ್ನವನ್ನು ನಾವು ಮಾಡ್ತಾ ಇದ್ದೇವೆ. ಸ್ನೇಹಿತರೆ, ಇನ್ನು ರಾಘವೇಂದ್ರ ಸ್ವಾಮಿಗಳವರ ಗ್ರೂಪ್ಗಳನ್ನು ಕೂಡ ನಾವು ಮಾಡಿದ್ದೇವೆ. ಖಂಡಿತ ನಿಮ್ಮ ಹೆಸರು ಮತ್ತು ಊರಿನ ಹೆಸರು ಕೆಳಗಡೆ ಕೊಡ್ತಾ ಇರೋವಂಥ ನಂಬರ್ಗೆ ನೀವು ಏನಿದೆ ಸೇರಿಕೊಂಡ್ರೆ ನಾವು ಅದಕ್ಕೆ ಸೇರಿಸ್ತೀವಿ.
ಪ್ರತಿನಿತ್ಯ ಮಂತ್ರಾಲಯ ರಾಘವೇಂದ್ರ ಸ್ವಾಮಿಗಳ ದರ್ಶನವನ್ನು ಎಲ್ಲರೂ ಕೂಡ ಪಡೆದುಕೊಳ್ಳೋಣ. ಎಲ್ಲರಿಗೂ ಕಷ್ಟಗಳು ಅನ್ನೋದು ಇದ್ದೇ ಇರುತ್ತೆ, ಆದರೆ ಕಷ್ಟಗಳು ಶಾಶ್ವತ ಅಲ್ಲ. ಕಷ್ಟಗಳಿಗೆ ಹೇಳಿ ನನ್ನ ಜೊತೆ ಗುರುರಾಯರಿದ್ದಾರೆ ಅಂತ ಹೇಳಿಬಿಟ್ಟು. ಹೀಗೆ ಸ್ನೇಹಿತರೆ, ನಿಮ್ಮ ಕಷ್ಟಗಳಿಗೆ ಖಂಡಿತ ಗುರುರಾಯರು ಪರಿಹಾರವನ್ನು ಕೊಟ್ಟೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಸಮಸ್ಯೆ ಪರಿಹಾರ ಆಗಲಿ ಆದಷ್ಟು ಬೇಗ ಕೂಡ, ಮತ್ತು ನಿಮ್ಮ ಜೀವನದಲ್ಲಿ ಸುಖ ಸಂತೋಷ ನೆಲೆಸಲಿ. ಹೀಗೆ ನೀವು ಏನು ತಿಳ್ಕೊಂಡಿದ್ದೀರ ರಾಘವೇಂದ್ರ ಸ್ವಾಮಿಗಳ ಒಂದು ನಾಲ್ಕು ಒಂದು ಅವತಾರಗಳಾಗಿರ್ಬೋದು, ಅವರ ಜನ್ಮ ರಹಸ್ಯಗಳಾಗಿರ್ಬೋದು, ಇದೇ ರೀತಿಯ ಸಾಕಷ್ಟು ಮಾಹಿತಿಗಳನ್ನು ನಾನು ನಿಮಗೆ ತಿಳಿಸ್ಕೊಡ್ತಾ ಇರ್ತೀನಿ. ಮತ್ತು ಸ್ನೇಹಿತರೆ, ನಮ್ಮ ಗುರು ರಾಘವೇಂದ್ರ ಟಿ ವಿಯಲ್ಲಿ ಏನೆಲ್ಲ ಹೇಳಿರ್ತೀವಿ ಅದೆಲ್ಲ ಕೂಡ ಒಂದು ಮಾಹಿತಿಗಳು ಕೂಡ ಒಂದು ಸ್ಪಷ್ಟತೆಯನ್ನು ಹೊಂದಿರುತ್ತೆ. ಹಾಗೆ ಎಲ್ಲವೂ ಕೂಡ ಒಂದು ನಿಜವಾದ ಸತ್ಯಗಳೇ ಆಗಿರುತ್ತೆ. ಯಾಕಂತಂದರೆ ರಾಘವೇಂದ್ರ ಸ್ವಾಮಿಗಳ ಬಗ್ಗೆ ನಾವು ಸಾಕಷ್ಟು ಜನರು ತಮಗಾಗಿರುವಂತಹ ಸಮಸ್ಯೆಗಳನ್ನು ಅವರೇ ಒಂದು ಫೋನಿನಲ್ಲಿ ಖುದ್ದಾಗಿ ಹೇಳ್ಕೊಂಡಿರುವಂಥ ಸಾಕಷ್ಟು ಒಂದು ಕಾನ್ವರ್ಸೇಷನ್ಸ್ ಇದೆ. ಅದೆಲ್ಲವೂ ಕೂಡ ನೀವು ಕೇಳಿಸ್ಕೊಬೇಕು. ಎಂತೆಂತಹದೋ ಸಮಸ್ಯೆಗಳಿದ್ದವರಿಗೆ ಎಂತೆಂತಹ ಪರಿಹಾರ ಸಿಕ್ಕಿದೆ, ಇವತ್ತು ಅವರೆಲ್ಲ ಎಷ್ಟು ಚೆನ್ನಾಗಿದ್ದಾರೆ ಅಂತ ಹೇಳ್ಬಿಟ್ಟು ನೀವು ಅದನ್ನು ನೋಡಬೇಕು. ಹಾಗೆ ನಿಮ್ಮ ಲೈಫಲ್ಲಿ ಕೂಡ ನೀವು ಯಾವುದಕ್ಕೂ ಕೂಡ ಒಂದು ನೆಗೆಟಿವ್ನೆಸ್ನ ಇಟ್ಕೊಳ್ಬಾರ್ದು. ರಾಯರಿದ್ದಾರೆ ನನ್ನ ಜೊತೆ ಅಂತ ಹೇಳ್ಬಿಟ್ಟು ತಿಳ್ಕೊಂಡು ನೀವು ಜೀವನನ ಮಾಡಬೇಕು. ನಿಮ್ಮ ಸಮಸ್ಯೆಗೆ ಇವತ್ತೆಲ್ಲ ನಾಳೆ ನಾನು ಕಾದು ಕುಳ್ತಿದ್ದೀನಿ, ರಾಯರು ಬರ್ತಾರೆ, ರಾಯರು ಪರಿಹಾರ ತೋರಿಸ್ತಾರೆ ಅಂತ ಹೇಳ್ಬಿಟ್ಟು ನೀವು ಕಾದು ಕೂತ್ಕೊಳ್ಳಿ, ಒಳ್ಳೇದು ಹಾಗೇ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಮೂಲಕ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ಕೂಡ ಮರಿದಲೇ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಎಲ್ರಿಗೂ ಕೂಡ ಒಳ್ಳೇದಾಗಲಿ. ಗುರು ರಾಘವೇಂದ್ರ ಸ್ವಾಮಿಗಳು ನಿಮಗೂ ನಿಮ್ಮ ಕುಟುಂಬಕ್ಕೂ ಎಲ್ಲ ಕೂಡ ಒಳ್ಳೇದು ಮಾಡಲಿ ಅಂತ ಹೇಳ್ಬಿಟ್ಟು ಮತ್ತೊಮ್ಮೆ ಪ್ರಾರ್ಥಿಸ್ತೇನೆ. ಧನ್ಯವಾದ ಎಲ್ರಿಗೂ ಕೂಡ.